ಚಿಕ್ಕೋಡಿ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಶಮನೇವಾಡಿ ಗ್ರಾಮದಲ್ಲಿ ದಲಿತರ ಮೇಲೆ ಮಾರಣಾಂತಿಕ ಹಲ್ಲೆ ಹಾಗೂ ಜೀವ ಬೆದರಿಕೆ, ವಿದ್ಯಾರ್ಥಿಗಳನ್ನು ಅತ್ಯಾಚಾರ ಮಾಡುವುದಾಗಿ ಕಿಡಿಗೇಡಿಗಳಿಂದ ಬೆದರಿಕೆ, ದಲಿತರಿಂದ ತೀವ್ರ ಖಂಡನೆ. ಏಪ್ರಿಲ್ ಹದಿನಾಲ್ಕರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ವೇಳೆ ಅಂಬೇಡ್ಕರ್ ಅವರ ಭಾವಚಿತ್ರ ಒಡೆದು ಹಾಕಿ ಭಗವಾನ್ ಗೌತಮ್ ಬುದ್ಧ ಅವರ ಮೂರ್ತಿಯನ್ನು ಒಡೆದು ಹಾಕಿರ್ತಾರೆ. ಅಲ್ಲದೆ ದಲಿತರ ಮನೆಗಳಿಗೆ ಹೊಕ್ಕಿ ಮನೆಯನ್ನ ಹಾನಿ ಮಾಡಿರ್ತಾರೆ. ಚಿಕ್ಕೋಡಿ ತಾಲೂಕಿನ ಶಮನೇವಾಡಿ ಗ್ರಾಮದ ದಲಿತರ ಮನೆಗಳಿಗೆ ನುಗ್ಗಿ ಮನಬಂದಂತೆ ಕಲ್ಲುಗಳಿಂದ ಹಾಗೂ ಕಟ್ಟಿಗೆಗಳಿಂದ ಥಳಿಸಿದ್ದಲ್ಲದೆ ಮಹಿಳೆಯರ ಒಳ ಬಟ್ಟೆಗಳನ್ನು ಹರಿದು ಅವಾಚ್ಯ ಶಬ್ದಗಳಿಂದ ಬೈದು ನಿಂದಿಸಿ ಜೀವ ಬೆದರಿಕೆ ಒಡ್ಡಿದ್ದಾರೆ ಹಾಗೂ ಮಹಿಳೆಯರನ್ನು ಅತ್ಯಾಚಾರ ಎಸಗುವುದಾಗಿ ಚಾಲೆಂಜ್ ಮಾಡಿ ಉಟ್ಟುಕೊಂಡು ಸೀರೆಗಳನ್ನು ಹರಿದು ಹಾಕಿದ ಗೂಂಡಾಗಳು ಅವರ ಮೇಲೆ ಗಂಭೀರ ಹಲ್ಲೆ ನಡೆಸಿರ್ತಾರೆ ಎಂದು ಗ್ರಾಮಸ್ಥರು ಮಾಧ್ಯಮದವರಿಗೆ ಹೇಳಿಕೆಯನ್ನು ನೀಡಿದ್ದಾರೆ. ಈ ಕೃತ್ಯದಲ್ಲಿ ಭಾಗಿಯಾಗಿರುವ ಆರೋಪಿಗಳು ಪರಾರಿಯಾಗಿದ್ದಾರೆ. ಈವರೆಗೆ ಪೊಲೀಸರು ಅವರನ್ನು ಬಂಧಿಸಿಲ್ಲದ ಕಾರಣ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಹಾಗೂ ನ್ಯಾಯ ಕೊಡಿಸಬೇಕು, ನ್ಯಾಯ ಸಿಗದೇ ಇದ್ದರೆ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ, ಅಲ್ಲದೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿರ್ತಾರೆ. ಹೌದು, ಇದು ಚಿಕ್ಕೋಡಿ ತಾಲೂಕಿನ ಶಮನೇವಾಡಿ ಗ್ರಾಮದಲ್ಲಿ ಏಪ್ರಿಲ್ ಹದಿನಾಲ್ಕರಂದು ನಡೆದ ಘಟನೆ. ಬೌದ್ಧ ಸಮುದಾಯದವರ ಮೇಲೆ ಸಮಾಜಘಾತುಕ ಬೇರೆ ಸಮುದಾಯದ ಮುಖಂಡರು ಹಲ್ಲೆ ನಡೆಸಿದ್ದಾರೆ. ಪ್ರಮುಖ ಆರೋಪಿಗಳಾದ ದೀಪಕ್ ಬಾಳಸಾಹೇಬ್ ಖೋತ್, ಚೇತನ್ ಬಾಳಸಾಹೇಬ್ ಖೋತ್, ಸಚಿನ್ ಬಾಳಸಾಹೇಬ್ ಖೋತ್, ಧೀರಜ್ ಭರತ್ ಖೋತ್, ತುಷಾರ್ ಶಿಂದೆ, ಕುಂತು ಸಿರಗುಪ್ಪಿ, ಜಿತು ಅನ್ನಸಾ ಬೆಂಡವಾಡೆ, ಬಾಹುಬಲಿ ನಾಗಾವೆ, ರೋಹನ್ ದಡ್ಡಿ, ಸುಮಿತ್ ಶಾಮಾ ನರೂಟೆ, ಧೀರಜ್ ಭರತ್ ಖೋತ, ಶೀತಲ್ ಅಂಬರೀಶ್ ಖೋತ, ಅಜಿತ್ ಗಡ್ಡೆಪ್ಪ ಖೋತ, ಶುಭಂ ಕೋರುಚೆ, ನಿತಿನ್ ತಪಕಿರೆ, ಸೀನಪ್ಪ ಗುಂಡು ಸೋಮನಕೋತ, ಸುನಿಲ್ ಡಂಗ, ಉದಯ್ ಶಿಂದೆ, ತಾತ್ಯಾ ಸಾಹೇಬ್ ಬೆಂಡವಾಡೆ, ಕುಮಾರ ದಾದಾ ಮಗದುಂ, ರಾಜ ಧನಪಾಲ ಬೆಂಡವಾಡೆ ಇವರೆಲ್ಲರೂ ಗೂಂಡಾಗಳು ಕೂಡ್ಕೊಂಡು ಸಂಗಮತವಾಗಿ ದಲಿತ ಸಮಾಜವನ್ನು ನಾಶಪಡಿಸುವ ಉದ್ದೇಶದಿಂದ ಊರಲ್ಲಿ ದಂಗೆ ಮಾಡಿರ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮ ದಿನಾಚರಣೆಯನ್ನು ಭಾರತದೊಂದಿಗೆ ವಿಶ್ವದಾದ್ಯಂತ ಆಚರಿಸಲಾಯಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೆಲಸ ಒಂದು ಜಾತಿಗಾಗಿ ಅಲ್ಲ, ಇಡೀ ಭಾರತ ದೇಶಕ್ಕಾಗಿ. ಸ್ವಾತಂತ್ರ್ಯ ಭಾರತದ ಸಂವಿಧಾನವನ್ನು ಬರೆದಿದ್ದಕ್ಕಾಗಿ ಭಾರತದಲ್ಲಿ ವಾಸಿಸುವ ಪ್ರತಿಯೊಬ್ಬ ಭಾರತೀಯನಿಗೆ ಬಾಬಾ ಸಾಹೇಬರು ಕೃತಜ್ಞರಾಗಿರ್ತಾರೆ. ಸತ್ಯಾಸತ್ಯತೆಯನ್ನು ಪರಿಶೀಲಿಸಲು ನಮ್ಮ ಮಾಧ್ಯಮ ತಂಡ ಶಮನೇವಾಡಿ ತಲುಪಿ ವಾಸ್ತವ ಸ್ಥಿತಿ ಅವಲೋಕಿಸಿತು. ಸಮುದಾಯದ ಪ್ರತಿಕ್ರಿಯೆಯನ್ನು ಇಲ್ಲಿ ನೋಡೋಣ.
ಬರ್ರಿ.
ತಮ್ಮ ಹೆಸರು ರೀ?
ಗೀತಾ ರೀ, ಗೀತಾ ಸುರೇಶ್ ಕಾಂಬ್ಳೆ ರೀ.
ನೋಡ್ರಿ, ಇಲ್ಲಿ ನಿಮ್
ಗೀತಾ ಸುರೇಶ್ ಕಾಂಬ್ಳೆ.
ಹ್ಞೂ ರೀ.
ಏನೇನ್ ಆಗೈತ್ರ ದಿವಸ?
ಇಲ್ಲಿ ನಿಮ್ಮ
ಇದು ಆ ದಿವ್ಸ ರೀ ಮುಂಜಾನೆ ರೀ ಹುಡುಗರು ಜೋತ್ ತರಾತಿದ್ದು ರೀ. ಅಲ್ಲಿ ಬಸ್ ಸ್ಟ್ಯಾಂಡ್ ಮ್ಯಾಗ ಪಟಾಕಡಿ ಹಾರ್ಸತ್ತಿದ್ರು ಸರ್. ಅಲ್ಲಿ ಹಾರ್ಸೋ ಮುಂದೆ ಯಾರಿಗೆ ಒಬ್ರಿಗೆ ಹಿಂಗೆ ಸಿಡಿ ತತ್ತಾರಿ. ಅವ್ರು ಏನು ಅಂದಾರ, ಏ ರಂಡಿ ಮಕ್ಕಳ ಸುಳಿ ಮಕ್ಕಳ ಇಲ್ಲಿ ಯಾಕೆ ಹಾರ್ಸಾತ್ತೀರಿ ಅಂತಂದಾರ್ರಿ. ನಮ್ಮ ಹುಡುಗರು ಏನು ಮಾಡ್ಯಾರ ರೀ, ಒಂದು ಅವ್ರ ಮೈ ಮ್ಯಾಗ ಹೋಗ್ಯಾರ ರೀ. ಅದ್ರಾಗ ನನ್ನ ದೊಡ್ಡ ಮಗ ಏನು ಮಾಡ್ಯಾನ ರೀ, ಅಲ್ಲಿ ಅವ್ರಿಗೆ ಸಮಾಧಾನ ಹೇಳಿ ನಮ್ಮ ಹುಡುಗರ್ನೆಲ್ಲ ಕರ್ಕೊಂಡು ಬಂದಾನ ರೀ. ಆ ವಿಷಯ ಎಲ್ಲ ಮುಗ್ದೈತ್ರಿ ಸರ್, ಮುಂಜಾನೆನ ಮುಗ್ಸಿದಾರ್ರಿ. ಮುಗಿಸಿದ ನಂತರ ನಾವು ಎಲ್ಲ ಕಾರ್ಯಕ್ರಮ ಮಾಡಿದೇವ್ರಿ ಇಲ್ಲಿ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರೀ. ಮಾಡಿದ ನಂತರ ಸಂಜೆ ಮುಂದೆ ರೀ ಏಳು ಏಳುವರೆಗೆ ನಮ್ಮ ಹುಡುಗರು ಬೇರೆ ಊರಿಗೆ ರೀ ಡಾಲ್ಬಿ ಕಾರ್ಯಕ್ರಮ ನೋಡಕ್ಕೆ ಹೋಗ್ಯಾರ ರೀ. ಯಾರು ಮಕ್ಳು ಇಲ್ರಿ ಮನ್ಯಾಗ ರೀ. ಎಲ್ಲ ಯಾರು ಇಲ್ಲದ ನೋಡಿ ಸರ್, ಅವ್ರು ಏನ್ರಿ ಯೋ ಐದು ಆರು ಏಳ್ನೂರು ಜನ ರೀ ಒಮ್ಮೆ ಬಂದ್ರಿ ಗುಂಪು ಕಟ್ಕೊಂಡ್ರಿ ಅಂತ. ನಾವು ಗಾಬರಿಯಾಗಿ ಯಾಕೆ ಬಂದಾರ ಅಂತಂದು ಮನುಷ್ಯ ನಾವು ಗಂಡ ಹೆಂಡತಿ ಇದ್ದೀವಿ ರೀ ಒಳಗೆ ರೀ ಅಂತ ಹೊರಗೆ ಬಂದೀವಿ ರೀ. ಎಲ್ದಾರ ರಂಡಿ ಮಗ ಮಂಜ ನಿನ್ನ ಮಗ ಕೊಲಾರ್ದೇವ್ರು ನಾವು ಅವ್ರನ್ನ ಏನು ಮಾಡ್ಯಾನ್ರಿ ಸರ್ ಅಂಥ ತಪ್ಪ ಕೊಲಾರ್ ನೀವು ಅವ್ನು ಬರ್ಲ್ರಿ ಕೇಳಕ್ರಿ, ಮತ್ತು ನಮಗೆ ಯಾಕೆ ನೀವು ಮೈ ಮ್ಯಾಗ ಬರಾತೀರಿ ಅಂತ ಅಂದೀವಿ ನಾವು ಸರ್. ಇಲ್ಲ ಅವ್ನು ನಾವು ಕೊಲಾರದೇವ್ರಿ, ಅವ್ರ ಊರಾಗಿನವ್ರು ಸರ್.
ಯಾರು ಅಂದ್ರಿ? ಅವ್ರ ಹೆಸರು ಏನು ಬರ್ತಿದ್ರಿ?
ಆ ಹೆಸ್ರು ಸಚಿನ್ ಕೋತ್ರಿ.
ಸಚಿನ್. ಮತ್ತೆ ಯಾರಿದ್ರು ಅವ್ರ ಜೋಡಿ?
ಹಾಂ ರೀ. ದ ಹಾಂ ದೀಪಕ್ ಹೋತ್ರಿ ಸರ್.
ಹ್ಞೂ.
ಆ ಸಮೇತ ಸಿರಿಗುಪ್ಪೆ ಸಮೇತ ನಾ ಕಲ್ಲು ಒಗದಾನ್ರಿ ನನ್ನ ಗಂಡನ ತಲೆಗೆ ಸರ್. ನಮ್ಮ ಒಳಗೆಲ್ಲ ಕಲ್ಗಳು ಒಗದಾರ, ಮಂದಿ ಗಾಡಿ ಎಲ್ಲ ಒಡೆದಾರ್ರಿ. ಏನ್ರಿ ಸರ್? ಅನ್ನ ಮನ್ಯಾಗ ಏನು ಹಾನಿ ಅಂದ್ರೆ ಹಾನಿ
ಮನ್ಯಾಗ ಏನೇನು ಹಾನಿ ಮಾಡಿದಾರ್ರಿ?
ಕಲ್ಲೆಲ್ಲ ಹೋಗಿ ಸರ್.
ಕಲ್ಲುಗಳು ಒಗದಾರ್ರಿ.
ಮನ್ಯಾಗ
ಮಂದಿ
ಓಕೆ, ಮತ್ತೆ ಯಾರಿಗಾರು ಪೆಟ್ಟತ್ತೈತ್ರಿ?
ನಮ್ಮ ನಮ್ಮ ಇಲ್ಲಿ ಕಾಲಿ ಖಾಲಿ ಜಗಾಯಿಸ್ಕೊಂಡ್ರೆ ಸರ್.
ಪೆಟ್ಟು ಹತ್ತೈತ್ರಿ, ಕಾ ನಮ್ಮವ್ರ ಕಾಲಿಗೆ ಹತ್ತೈತ್ರಿ, ತಲೆಗೆ ಹತ್ತೈತ್ರಿ. ಅಂತ ಏನಂದ್ರ ಅವ್ರ ರಂಡಿ ಮಗನ ಮಂಜಾನ ನಾವು ಕೊಲಾರ್ದೇವ್ರಿ ಅವ್ರಿ.
ಯಾರ್ಯಾರು ಅಂದ್ರಿ ಅವ್ರತಿ?
ಅವ್ರ ಇವರ ದೀಪಕ
ಅವ್ರ ಹೆಸರು ಹೇಳ್ರಿ.
ಸಚ್ ಸಚಿನ್ ಕೋತ್ರಿ,
ದೀಪಕ ಮತ್ತು ಅವ
ಹಾ.
ಮತ್ತು ಅವ್ನು ದೀಪಕ್ ಹೋತ್ರಿ, ಮತ್ತು ಅವ್ನು ಸ ಸಿರುಗುಪ್ಪೆ ಸಮೇತ ರೀ.
ಹಾ. ಹಾ.
ನಾಗಾಯ ಅವ್ರಿ ಒಬ್ರು ಅದಾನ್ರಿ ಅವ್ರಿ. ಮತ್ತು ಯಾವ ನಮಿ ಅನ್ನೋ ಅವ್ನ ಮಗ ಆತ ರೀ.
ಬಾಹುಬಲಿ
ಹಾ.
ಅವ್ರ ಹೆಸರುಗಳು ನಂಗೆ ಅಷ್ಟು ಗೊತ್ತ, ಅವ್ರ ಮುಖ ನೋಡಿದೇನ್ರಿ ಸರ್ ನಾ.
ಓಕೆ, ಅವರೆಲ್ಲ ಅವ್ರದವ್ರಿ?
ಅವ್ರೆಲ್ಲ ಶಮನಿ ಆಡ್ಯಾರ ಸರ್. ಹ್ಞೂ ರೀ ಸರ್. ಮತ್ತು ಇಲ್ಲಿಂದ ಅಲ್ಲಿ ತನಕ ಹೋಗ್ಯಾರ ಮಂಜ ಸತ್ತ ತಂದು ಹೊಯ್ಕೊಂಡ್ರಿ.
ಹ್ಮ್.
ನಾ ಹೊಯ್ಕೊ ಹತ್ತಿದ್ದೀವಿ ರೀ. ನಂದೆಲ್ಲ ಬ್ಲೌಸ್ ಹರ್ದಾರ, ತಾಳಿ ತಕೊಂಡಾರ ಸರ್ ನಂದು.
ನಿಮ್ಮದು.
ಹ್ಞೂ ರೀ.
ಓಕೆ, ಯಾರು ಜಕೊಂಡಾರ್ರಿ? ಈಗ ಹೆಸರು ಹೇಳ್ರಿ ಅವ್ರು.
ಅವ್ರ ಸಚಿನ್ ನಮ್ಮ ಕೋತ್ ಐದಾರು ಮಂದಿ ಏನು ನನ್ನ ಮೈ ನನ್ನ ಗಂಡನ ಬಡಿಕ್ ಹತ್ರ ಸರ್.
ಹಾ.
ನಾ ನನ್ನ ಗಂಡನ ಬಿಡ್ಸುವಾಗ ಅಡ್ಡ ಹೋದಿನ್ರಿ.
ಹಾ.
ಅಡ್ಡ ಹೋಗೋಣ ನನ್ನ ಮ್ಯಾಗ ಬಂದ್ರಿ ಅವ್ರು, ನನ್ನ ಬ್ಲೌಸ್ ಹರಿದ್ ತಾಳಿ ಹರದ್ರಿ.
ಹೌದು.
ನನ್ನ ಗಂಡಗೆ ಏನ್ರ ಆಯ್ತ್ರ ನಾ ಏನು ಮಾಡಕ್ರಿ ಸರ್? ನಾ ಅವ್ರಿಗೆ ಅಡ್ಡ ಹಾಕಾಕ ಬೇಕ್ರಿ.
ಹೌದು.
ಅವ್ರ ಅಡ್ಡ ಆಗಾನ ನನಗೆಲ್ಲ ಹಿಂಗೆ ಬ್ಲೌಸ್ ಹರದ್ರಿ.
ಈಗ ಒಟ್ಟಾಗಿ ಇದ್ರ ಬಗ್ಗೆ ನಿಮ್ಗೆ ಏನಾಗ್ಬೇಕ್ರಿ? ನ್ಯಾಯ ಸಿಕ್ಕಿತ್ತು ಇಲ್ಲ ಇನ್ನೂವರೆಗೆ?
ನ್ಯಾಯ ಇನ್ನ ನಮ್ಗೆ ಏನು ಸಿಕ್ಕಿಲ್ರಿ ಸರ್. ನೀವು ಏನು ಎಲ್ಲಾರು ಮಾಡಿ ನಮ್ಗೆ ನ್ಯಾಯ ಕೊಡಿಸ್ಬೇಕ್ರಿ.
ಈವರೆಗೆ?
ಅದ್ರ ಮುಂದೆ ಮಂಜ ಸಾತ್ ತಂದು ಹೋಗ್ಯಾರ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕೆ ಫೋಟೋ ತೆಗೆದು ಹೋಗಿದ್ರಿ ಅವ್ರ? ಅದ್ ನಮ್ಗೆ ಪೈಲ ನ್ಯಾಯ ಬೇಕ್ರಿ. ಹಾಂ ರೀ.
ಓಕೆ, ಅಂಬೇಡ್ಕರ್ ಅವ್ರ ಫೋಟೋ ಅಥವಾ ಪುತ್ಳಿ ಅದು ಏನಾರ ಧಕ್ಕೆ ಮಾಡಿದಾರ್ರಿ?
ಫೋಟೋ ತೆಗೆದು ಒಗದಾರ ಸರ್.
ಹೌದ್ರಿ, ಯಾರು ಹೋಗಿದಾರ್ರಿ?
ಅವರ ಎಲ್ಲ ಅಷ್ಟು ಮಂದಿ ಎಷ್ಟು ಮಂದಿ ತಟ್ಟು
ಅವ್ರ ಹೆಸರು ಅವ್ರ ಹೆಸರು ಹೇಳ್ರಿ ಮತ್ತೊಮ್ಮೆ.
ಎಲ್ಲರೂ ಜನ ಸರ್, ಜೈಲರ್ ಎಲ್ಲ ಸರ್.
ಅವ್ರ ಜೈರ್ ಮಂದಿ ಎಲ್ಲಾನು ಹೋಗಿದ್ದಾರೆ ಸರ್.
ಓಕೆ ಓಕೆ, ಇರ್ಲಿ.
ಅವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಯಾಕೆ ಒಗ್ಯಾದ್ರಿ ಸರ್? ನಾವ್ ಏನ್ರ ತಪ್ಪು ಮಾಡ್ರಿ ನಮ್ಮನ್ನ ಕೇಳ್ರಿ. ಬಾ ಅವ್ರ ಫೋಟೋ ಯಾಕೆ ಒಗ್ಯಾದ್ರಿ ಸರ್? ಅವ್ರ ಏನ್ ಅನ್ಯಾಯ ಮಾಡಿದಾರ ನಮಗ್? ನಾವ್ ಅವ್ರ ಅದಾರ ನಮ್ಮದ ಎಲ್ಲ ಐತ್ರಿ. ಅವ್ರ ಅದಾರ ನಾವು ಉಸಿರಾಡ್ಕದೇವ್ ಸರ್.
ಓಕೆ, ಈಗ ಅವ್ರ ಮೇಲೆ ನೀವು ಕಂಪ್ಲೇಂಟ್ ಅದು ಮಾಡಿದ್ರಿ
ಮಾಡಿದೇವ್ ಸರ್, ಎಫ್ I R.
ಕಂಪ್ಲೇಂಟ್ ಮಾಡಿದೇವ್ರಿ ಸರ್. ಇನ್ನ ಅವ್ರನ್ನ ಏನ್ ಅರೆಸ್ಟ್ ಮಾಡಿಲ್ಲ, ಏನೂ ಇಲ್ರಿ ಸರ್.
ಇವ್ರಿಗೆ ಇಲ್ಲಿ ಯಾರಾದ್ರೂ ಬಂದು ಭೇಟಿ ಆಗಿದಾರ್ರಿ?
ಇಲ್ರಿ.
ಯಾರು ಇಲ್ರಿ
ಯಾರು ಅಧಿಕಾರಿಗಳು, ಎಮ್ ಎಲ್ ಎ?
ಅಧಿಕಾರಿಗಳು ಯಾರು
ಪೊಲೀಸರೆಲ್ಲ ಬಂದಾರಿ, ಎಲ್ಲ ಫೋಟೋ ತಕೊಂಡ್ ಹೋಗ್ಯಾರ್ರಿ.
ಅಧಿಕಾರಿಗಳು ಯಾರು ಬಂದಿಲ್ಲ ಸರ್.
ನಿನ್ನೆ ಎಲ್ಲ ಎಲ್ಲ ಹೇಳಿ ಬಂದೇವ್ರಿ. ಇನ್ನ ಅವ್ರನ್ನ ಯಾರನ್ನು ಒತ್ತಿಲ್ರಿ, ಏನಿಲ್ರಿ. ಖರೆ ನಮ್ಗ್ ನ್ಯಾಯ ಕೊಡಿಸ್ಬೇಕ್ರಿ ಸರ್.
ಈಗ
ಹಾ ರೀ.
ಕಂಪ್ಲೇಂಟ್ ತೊಗೊಂಡ್ರೆ ನಿಮ್ಗೆ ಕಾಪಿ ಅದನ್ನ ಕೊಡಿದ್ರಿ, ಎಫ್ I R copy?
ಕಂಪ್ಲೇಂಟ್ ಬ ಏನು ಇನ್ನ ಕೊಟ್ಟೇ ಇಲ್ರಿ. ಹೆಸರಟ್ಟ ನೀನ್ ಬರ್ಕೊಂಡಾರ್ರಿ, ಕೊಟ್ಟಾರ್ರಿ. ಹಾ ರೀ. ಅದಕ್ಕೆ ನಮಗ್ ನೀವು ನ್ಯಾಯ ಕೊಡಿಸ್ಬೇಕು ಸರ್.
ಕಂಪ್ಲೇಂಟ್ ಕೊಡಿ ಅದು.
ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಯಾಕೆ ಹೋಗಿದ್ರು ಸರ್? ಅವ್ರ ಏನ್ ಇವ್ರಿಗೆ ಅನ್ಯಾಯ ಮಾಡಿದಾರ ಹೇಳ್ರಿ. ಅಂಬೇಡ್ಕರ್ ಇವ್ರಿಗೆ ಏನ್ ಅನ್ಯಾಯ ಮಾಡಿದಾನ್ರಿ ಅವ್ನು? ಇವ್ರ ಪಟ್ಟ ಕಡೆ ಹರ್ಸಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವ್ರಿಗೆ ಬಂದ್ ಏನ್ ಬೇದನ್ರಿ? ಇವ್ರಿಗೆ ಏನ್ ಬಡದನ್ರಿ? ಅವ್ರ ಫೋಟೋ ಯಾಕೆ ಹೋಗಿದ್ರಿ ಇವ್ರು? ಆ ನಮ್ದು ಏನ್ ನ್ಯಾಯ ಇದೆ ನಮಗ್ ಅಟ ಮುಗಿಸ್ಕೋಬೇಕಿರ್ಲಿ ಅವ್ರು.
ಹಂಗಾರೆ ಸೆಟ್ ಎಲ್ಲ ನಮ್ಮ
ಅವ್ರ ಹಂದರ್ ಸಟ್ ಹೋಗೋದು, ಫೋಟೋ ಯಾಕೆ ಎತ್ತಿ ಹೋಗಿದ್ದಾರಿ? ಅದ್ರ ನಮಗ್ ನ್ಯಾಯ ಕೊಡ್ಬೇಕ್ರಿ ಸರ್ ನೀವು.
ಒಂದು ನಿಮಿಷ, ನಾವು ಹೇಳ್ತೇವೆ ಅವಾಗ.
ಸುನೀಲ್ ಕುರ್ನೆ.
ಸರ್, ಇಲ್ಲಿ ನಿಮ್ಮ ಊರಿನಲ್ಲಿ ಏನು ಘಟನೆ ಆಗಿದೆ ಅಂಬೇಡ್ಕರ್ ಜಯಂತಿ ದಿನ?
ಹದಿನಾಲ್ಕು ತಾರೀಕು ರೀ ಬೆಳಗ್ಗೆ ಜ್ಯೋತಿ ತೊಗೊಂಬಂದ್ರು. ಜ್ಯೋತಿ ತೊಗೊಂಡು ಬಂದ್ರು ರೀ. ಬರುವಾಗ ಹುಡುಗರೆಲ್ಲ ದಂಗೆ ಹಾಕೋದಂದ್ರೆ ಘೋಷಣೆ ಕುಡ್ಕೋತ ಬಂದ್ರಿ. ಬಂದ್ರೆ ಅದು ಬಂದರು ಬಸ್ ಸ್ಟ್ಯಾಂಡ್ ತನಕ ಬಂದ್ರಿ. ಎಂಟೂವರೆ ಒಂಬತ್ತು ಗಂಟೆ ಆಗೈತೆ ಬೆಳಿಗ್ಗೆ. ಒಂಬತ್ತು ಗಂಟೆ ಸುಮಾರು ಬಂದ್ರು. ಅಲ್ಲೊಂದು ಅವ್ರ ಜೈನ ಸಮಾಜದ ಒಂದು ಕಟ್ಟೆ ಕಟ್ಟ್ಯಾರ. ಅವ್ರು ಏನೋ ಅವ್ರೊಂದು ಸ್ತಂಭ ಇಡೋರು ಅದಾರ ರೀ. ಆ ಇದ್ರ ಮೇಲೆ ರೀ, ಎಲ್ರಿ ಕಟ್ಟಿ ಮೇಲೆ ರೀ. ಇವು ಮಕ್ಕಳು ಬಂದ ಕೂಡಲೇ ದಿನನಿತ್ಯ ಅಂದ್ರೆ ಯಾವುದೋ ಕಾರ್ಯಕ್ರಮಗಳೇ ಪಟಾಕ್ಷಿ ಹಾರಿಸು ಲೆಕ್ಕದಾಗ ಹಾರ್ಸ್ಯಾರ ರೀ ಅವ್ರು. ಪಟಾಕ್ಷಿ ಇಲ್ಲಿ ಯಾಕೆ ಹಾರ್ಸತ್ತಿರೋ, ಪಟಾಕ್ಷಿ ಈಗ ಇಲ್ಲಿ ಯಾಕೆ ಹಾರ್ಸತ್ತಿರೋ, ನಿಮ್ಮ ಸಮಾಜಿಗೆ ಹೋಗ್ರಿ ಅಲ್ಲೇ ಹಾರ್ಸೋಗ್ರಿ ಅಂತ ಹೇಳಿ ಒಬ್ಬ ವ್ಯಕ್ತಿ ಅಲ್ಲಿ ಅವ್ನು ಬಂದ ಅಂದ್ರೆ ಅವ್ನು ಜೈನ್ ಜೈನ್ರ ಅವ್ನು ಅವ್ನು ಬಂದ, ನೀ ಯಾಕಪ್ಪ ಇಲ್ಲಿ ಪಟಾಕ್ಷಿ ಹಾರ್ಸ, ಏ ನಾ ಹಾರ್ಸೋದೈತಿ ಹಾರ್ಸತ್ತೇನು, ನಾ ಏನು ಮಾಡೋದಿಲ್ಲಪ್ಪ ಅನ್ನ.
ಎಲ್ಲರನ್ನೂ ಹಾಕ್ತಾರೆ.
ಅವ್ನು ಬಂದ ಅವ್ನು ಎದೆ ಮೇಲೆ ಅಂಗಿ ಹಿಡ್ದಂತಾರೆ. ಹಿಡ್ಯಾನ ಈ ಒಂದು ಇವ್ರ ಮಂಜು ಕಾಂಬ್ಳಿ ಅವ್ರು ನಮ್ಮ ಇದ್ರ ಪಂಚಾಯತಿ ಅಧ್ಯಕ್ಷರು ಅವ್ರು.
ಸರ್.
ಆಮೇಲೆ ಅವ್ರು ಏನು ಮಾಡ್ರಿ, ಜಗಳ ಆಡ್ಬೇಡ್ರಪ್ಪ ಅಂತಂದು ಹೇಳಿ ಅವ್ರನ್ನ ಬಿಡಿಸಿರಿ. ಬಿಡ್ಸೋದ್ರೊಳಗೆ ಒಬ್ರಿಬ್ರು ಯಾರು ಹೋಗಿ ಒಂದೆರಡು ಪೆಟ್ಟು ಬಡ್ದಾರೆ. ನೀವು ಬಡದ್ರೆ ಯಾಕತ್ರಿ ಅಂದ ಕಶಿಂದ್ರಿ ಸಾಯಂಕಾಲ ತನಕ ಆ ಕಡೆ ಈ ಕಡೆ ಏನಾರ ಮಾಡಿ ನಮ್ಮ ಕಾರ್ಯಕ್ರಮ ಎಲ್ಲ ಆಯ್ತು ರೀ. ನಾ ಕಾರ್ಯಕ್ರಮ ಆದ ಕೂಡಲೇ ಏಳು ಏಳುವರೆ ಸುಮಾರ್ಕ ಜೈನ ಸಮಾಜ, ಮರಾಠ ಸಮಾಜ ಮತ್ತು ಲಿಂಗಾಯತ ಸಮಾಜ ಈ ಮೂರೂ ಸಮಾಜ ಕೂಡ್ಕೊಂಡು ಇರೋದು ಕನಿಷ್ಠ ಇಲ್ಲ ಅಂದ್ರೆ ರೀ ಒಂದು ಸಾವಿರ ಮೇಲೆ ಏನ್ರ ಏನಾರ ಜನಸಂಖ್ಯೆ ಐತ್ರಿ ಗಂಡ ಗಂಡಸರು ಅವರೆಲ್ಲರೂ. ಅವರೆಲ್ಲರೂ ಹೇಳ್ದೆ ಕೇಳ್ದೆ ಬಂದ್ರಿ. ಆ ವೇಳೆಗೆ ನಾವು ಇಲ್ಲಿ ಕಾರ್ಯಕ್ರಮ ರೀ ಮುಗಿಸ್ಕೊಂಡು ಉಳ್ದ ಕಾರ್ಯಕ್ರಮನ ನೋಡಕ್ಕೆ ನಾವು ಸದಲ್ಗಾಕ ಎನ್ಕೆ ಹುಡುಗರು ಹೋಗಿದ್ರು, ಬೋಸ್ಗೆ ಹೋಗಿದ್ರು ರೀ. ನಮ್ಮಲ್ಲಿ ಕಾರ್ಯಕ್ರಮ ಎಲ್ಲ ಐತ್ರಿ, ಮೆರವಣಿಗೆ ಎಲ್ಲ ಐತ್ರಿ. ಅಲ್ಲಿ ನೋಡಕ್ಕೆ ಅಂತೇಳಿ ಹೋಗಿದ್ರು, ಇಲ್ಲಿ ಯಾರೂ ಇಲ್ಲ ಇದ್ರಿ. ಆ ವೇಳೆಗೆ ಬಂದು ಮನೆ ಹಾಕಿ ಹೆಣ್ಮಕ್ಳನ್ನ ಹೊಡಿ ಬಡಿ ಮಾಡಿದ್ರಿ. ಇದ್ದದ್ದು ಇದಿಷ್ಟೆಲ್ಲ ಹಾನಿ ಮಾಡ್ಯಾರ. ಮತ್ತು ಫೋಟೋ ಸುದ್ದ ಕೆಳಗೆ ಕೆಡದ್ರಿ, ಬುದ್ಧನ ಮೂರ್ತಿ ಅದನ್ನೂ ಹೊಡೆದ್ರಿ. ಇದನ್ನೆಲ್ಲ ಮಾಡ್ರು. ಅಲ್ಲಿ ಮುಂದೆ ಗೇಟ್ ಕಮಾನ್ ಏನು ಕಟ್ಟಿದ್ದಿತ್ರಲ್ಲ, ಆ ಕಮಾನನ್ನು ಎಲ್ಲ ನುಗ್ಗಿಸಿ ಹೊಡೆದು ಕೆಡದ್ರಿ, ಲೈಟಿಂಗ್ ಮಾಡಿ ಹರಿದ್ರು. ಆಮೇಲೆ ಒಳಗೆ ಇಲ್ಲಿ ಕಟ್ಟಿದ ಕಮಾನು ಅದನ್ನೂ ಕೆಡದ್ರು. ಇದನ್ನೆಲ್ಲ ಇಷ್ಟೆಲ್ಲ ಹಾನಿ ಮಾಡಿ ಲೈಟಿಂಗ್ ಮಾಳೆಲ್ಲ ಹರಿದ್ರು. ಉಳ್ದದ್ದು ಮನೆ ಮೇಲೆ ಕಲ್ಲು ತೂರಾಟ ಮಾಡ್ರಿ. ಕಲ್ಲು ತೂರಾಟ ಮಾಡಿ ಮನೆ ಒಳಗೆ ಹಾಕಿ ಹೆಣ್ಮಕ್ಳನ್ನ ಜಗ್ಗಿ ಬಡದ್ರು. ಒಂದೆರಡು ಇದ್ದುದು ಗಂಡು ಹುಡುಗರ್ನು ಕೂಡ್ಕ ಅವ್ರನ್ನೂ ಸಹ ಬಡದ್ರಿ. ಇಷ್ಟೆಲ್ಲ ಮಾಡಿ ಹೋದ್ರಿ. ನಾವು ಅದೇ ದಿವಸ ರಾತ್ರಿ ಎದ್ದ ಸ್ಟೇಷನ್ಗೆ ಹೋದ್ವಿ. ಸ್ಟೇಷನಿಗೆ ಹೋದ್ವಿ ಕ ಕಮ್ಮಿ ಕಮ್ಮಿ ಬೆಳಗಾತ್ರಿ. ಬೆಳ್ಳಿನ ಬೆಳತನಕ ಅಲ್ಲೇ ಕುತ್ಕೊಂಡು ಸ್ಟೇಷನ್ ಮುಂದೆ ಸದಗಾದಾಗ ಅಲ್ಲಿ ಕುತ್ಕೊಂಡ್ರೆ ಭೀ ನಮ್ಗೆ ನ್ಯಾಯ ಕೊಡುವಾರ್ರಿ. ಅವ್ರು ಏನು ಮಾಡ್ರಿ, ಕೇಸ್ ಹಿಡಿಕ್ತಾ ಇರಲ್ಲಕದ್ರಿ. ಮೂರು ಗಂಟೆ ಸುಮಾರು ನಾವು ಕೇಸ್ ಹಿಡ್ಕೊಂಡ್ರಿ. ಆಮೇಲೆ ನಮ್ಗೆ ಹೋಗ್ರಿ ಹೋಗ್ರಿ ಇಲ್ಲ ಅಂದ್ರು ನಾವು ಆರೋಪಿನ ಕರೆಸ್ಬೇಕು, ಆಮೇಲೆ ನಾವು ಇಲ್ಲಿಂದ ಹೋಗ್ಬೇಕಂದೇವ್ರಿ ನಾವು.
ಸರ್, ಆರೋಪಿಗಳ ಹೆಸರು ಅದೇನು ಗೊತ್ತಿಲ್ಲ?
ಆರೋಪಿಗಳ ಹೆಸ್ರು ಏನೇನು ಯಾರ್ಯಾರು ಕೊಟ್ಟಿರಿ ನೀವು ಸ್ವಲ್ಪ ಮಂಜು?
ಬರ್ತದೆ ಅವ್ರು.
ಸುದರ್ಶನ ಖೋತ್ ರೀ, ಆಮೇಲೆ ಹಾಂ ದೀಪಕ್ ಖೋತ, ಸಚಿನ್ ಖೋತ, ಮತ್ತು ಈ ರೀತಿಯಾಗಿ ಅವರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿನ ರೀ ಅವ್ರವ್ರ. ಅಂದ್ರೆ ಅವ್ರ ಸಮಾಜದಾಗ ರೀ ಅವ್ರೇನು ಅವ್ರು ಹೇಳ್ದೆ ಅವ್ರು ಉಳ್ದ ಮಕ್ಕಳೆಲ್ಲ ಕೇಳ್ತಾರೆ ಅವ್ರು. ಇಂಥವ್ರು ಎಲ್ಲರೂ ಕೂಡ್ಕೊಂಡ್ರಿ ಈ ರೀತಿ ಮಾಡಿ ಹೋಗಿ ನಮ್ಮಂಥ ಮಕ್ಕಳ ಮೇಲೆ, ಬಡ ಮಕ್ಕಳ ಮೇಲೆ ಈ ರೀತಿ ಇದ ಮಾಡಿಕೊಂಡು ಹೋಗ್ಯಾರ ಅವ್ರು. ಅನ್ಯಾಯ ಅನ್ಯಾಯ ದಲಿತರ ಮೇಲೆ ಅಂದ್ರೆ ಇದು ಜಾತಿವಾದ ಮಾಡ್ಯಾರ ಸರ್ ಅವ್ರು.
ದಲಿತರ ಮೇಲೆ ದೊಡ್ಡ ಅನ್ಯಾಯ. ದಲಿತರ ಮೇಲೆ
ನೂರ ಒಂದು ಪರ್ಸೆಂಟ್ ಹಾಂ ದಲಿತರ ಮೇಲೆ ಅವ್ರ ವಾದ ಮಾಡ್ಕೊಂಡ ಹಾಂ ನ್ಯಾಯ ನೂರ ಒಂದು ಪರ್ಸೆಂಟ್ ನಮಗೆ ನ್ಯಾಯ ಸಿಗಲೇಬೇಕ್ರಿ.
ಈಗ ಒಟ್ಟು ಸರ್ ನಿಮಗೆ ನ್ಯಾಯ ಸಿಗಬೇಕು, ಆರೋಪಿಗಳು ಬಂಧನ ಮಾಡಬೇಕು, ಬಂಧನ ಬಂಧಿಸಬೇಕು.
ನ್ಯಾಯ ಬೇಕಂದ್ರೆ ಬೇಕ್ರಿ. ಯಾಕಂದ್ರೆ ರೀ ಇದೇ ರೀತಿ ಪ್ರತಿ ವರ್ಷ ಹಾಕೋದು ಹೋಗತ್ತೆ ಅಂದ್ರೆ ನಾವು ಏನು ಮಾಡ್ಬೇಕು? ನಮಗೆ ನ್ಯಾಯ ಸಿಗದೇ ಇದ್ರೆ ರೀ ಎಲ್ಲರೂ ಕೂಡ್ಕೊಂಡು ನೀವು ನಿಮ್ಮಂಥ ಪತ್ರಕರ್ತರು ಏನು ಮಾಡ್ತಾರೆ ಅದನ್ನೆಲ್ಲ ಕೇಳ್ಕೊಂಡು ನಾವು ಮುಂದೆ ಹಾಕವ್ರ ರೀ ಸರ್.
ಈವರೆಗೆ ಪೊಲೀಸ್
ಅದಕ್ಕೆ ನಮ್ಗೆ ನ್ಯಾಯ ಸಿಗಲೇಬೇಕ್ರಿ. ಅದು ಇದೇ ರೀತಿ ಮಾಡ್ಕೋತ ಹೋದ್ರಂದ್ರೆ ನಮ್ಮಂಥ ದಲಿತರ ಬಡ ಮಕ್ಕಳ ಎಲ್ಲಿ ಏನು ಮಾಡಬೇಕು, ಏನು ಮಾಡ್ತಿರ್ಬೇಕ್ರಿ? ಈಗ ಊರಾಗ ಹೋದ್ರೆ ದವಾಖಾನೆದಾಗ ಡಾಕ್ಟರ್ ರೀ, ನಿನ್ನೆ ಪೇಷಂಟ್ ಹೋಗಿದ್ರಿ, ಅವ್ರು ಜೈನರು ಡಾಕ್ಟರ್ ಇದಾರತ್ರಿ. ಅವ್ರು ನಾವು ಪೇಷಂಟ್ ನಿಮ್ಮ ಪೇಷಂಟ್ ನೋಡಲ್ಲ ಅಂದ್ರೆ ನಾವೇ ಅಂಗಡಿಗೆ ಹೋದ್ರಿ ಇವತ್ತು ಬೆಳಿಗ್ಗೆ ರೀ, ಅವ ನಿಮ್ಮದು ನಿಮ್ಮ ಮಂದಿ ನಾವು ಈಗ ದಾಡಿ ಮಾಡೋಲ್ಲ ಅಂತ ಅನ್ನತ್ತಾರ ರೀ. ಇವತ್ತಾಗಿಂದ ಘಟನೆ ರೀ ಅದು. ನಾವು ಕ ದಾಡಿ ಮಾಡಲ್ಲ ಅಂತಾರೆ, ಬರ ದಾಡಿ ಯಾಕೆ ಮಾಡಲ್ಲ, ಇಡ್ ದಿವ್ಸ ಮಾಡ್ತಿದ್ರು ಇವತ್ತಿನಿಂದ ಮಾಡಲ್ಲ ಅಂತ ಅನ್ನತ್ತಾರೆ. ಕಾರಣ ಏನ್ರಿ ಅದಕ್ಕೆ? ಹಾಂ ರೀ, ದವಾಖಾನೆ ಪೇಷಂಟಿಗೆ ಹೋಗೋಣ, ನಾವು ಪೇಷಂಟ್ ನಿಮ್ಗೆ ಹಿಡಿಯಲ್ಲ ಅಂತ ಡಾಕ್ಟರ್ ಹೇಳಿ ಕಳ್ಸ್ಯಾರ ಅಂತಾರೆ. ಈಗ ಹೇಳಿ ಕಳ್ಸ್ಯಾರ ಅಂತ ಹೇಳ ನಾನು ಈಗ ಮತ್ತೆ ಆ ಪೇಷಂಟಿಗೆ ಎಲ್ಲಿಗೆ ಹೋಗ್ಬೇಕು ಹೇಳ್ರಿ? ಡಾಕ್ಟ್ರ್ ಅದಾರನ್ನ ಪೇಷಂಟ್ ರೀ, ಪೇಷಂಟ್ ಇದಾರನ್ನ ಡಾಕ್ಟರ್ ಆಗ್ಯಾರ ರೀ ಅವ್ರು. ಹಾಂ, ಇಲ್ಲಿ ತನಕ ಯಾರು ಡಾಕ್ಟ್ರ್ ನೋಡ್ಕೋತ ಬಂದಿದ್ದು ಪೇಷಂಟ ಇವತ್ತಿಂದ ನಿನ್ನೆ ರಾತ್ರಿ ಹೋಗಿ ಪೇಷಂಟ್ ತೀರ್ಸಿ ಹಚ್ಬಿಟ್ಟಾರ, ನಾವು ನಿಮ್ಮ ಪೇಷಂಟ್ ನೋಡಲ್ಲ ಅಂತ ಹೇಳ್ಯಾರ ಅವ್ರು. ಅದಕ್ಕೆ ಹೆಂಗೆ ಮಾಡಬೇಕು? ಅದಕ್ಕೆ ನೀವು ಒಂದಿಷ್ಟ ಹ್ಞೂ ರೀ
ಅಂಬೇಡ್ಕರ್ ಬರೆದದ್ದು ಸಂವಿಧಾನ ಇವರಿಗೆ ಅರ್ಥ ಆಗಂಗಿಲ್ಲ.
ಅರ್ಥ ಆಗಿಲ್ಲ ರೀ.
ಇವರ ನಾನ ಬೇರೆ, ಇವರ ಬೇರೆ ಭೇದ ಭಾವ ಮಾಡಿ ದಂಗೆ ಮಾಡ್ತಾರೆ.
ಹಾಂ ಹಾಂ ಇದು ಇದ ತಿಳ್ಕೊಂಡಾರ, ಇದ ತಿಳ್ಕೊಂಡಾರ. ಹಾಂ, ಜಾತಿ ಭೇದ ಭಾವ ಮಾಡಿ ಇವ್ರ ಗಲಾಟೆ ಮಾಡತ್ತಾರ ನೋಡ್ರಿ.
ಒಟ್ಟು ನ್ಯಾಯ ನಿಮಗೆ.
ನ್ಯಾಯ ಬೇಕೇ ಬೇಕ್ರಿ, ನ್ಯಾಯ ಕಂಪಲ್ಸರಿ ನಮ್ಮ ಈ ಸಮಾಜಕ್ಕೆ ನ್ಯಾಯ ಸಿಗಲೇಬೇಕ್ರಿ ಅದು ದಲಿತರಿಗೆ. ಹಾಂ,
ನಿಮ್ಮ ಹೆಸರು ಎಷ್ಟು?
ನಮ್ಮ ಹೆಸ್ರು ಸುನೀಲ್ ಕುರ್ನಿ ರೀ, ಶಮನೇವಾಡಿ, ಇದೇ ಊರು ನಮ್ಮದು.
ಯಾವ್ರು?
ನಾವು ಏಶಿನ ರೀ, ಬೆಳಗಾವ್ ರೀ, ತಾಲೂಕಾ ಚಿಕ್ಕೋಡಿ.
ಜಿಲ್ಲಾ ರೀ? ತಾಲೂಕು?
ಸರ್.
ಏನು ಹೇಳ್ತಾರಲ್ಲ ಅದನ್ನ ಒಂದು ನಿಮಿಷ ಆಫ್ the ಒಂದು ನಿಮಿಷ
ಮಾತಾಡಿದಾರಂದ್ರ ನಾ ಏನ್ ನಾಚಿಕೆ ಬಿಟ್ಟ ಹೇಳ್ತೀನಿ ಸರ್.
ಹೇಳಿ.
ಅದೇನ್ ನೀವು ನಮ್ಗೆ ಮಕ್ಳು ಸರಿ ರೀ, ಅವ್ರ ಏನ್ ಅಂದದ ಹೇಳಾಕ್ ಬೇಕ್ರಿ ಸರ್. ನಿಮ್ಮ ಹೆಣ್ಮಕ್ಳು ಕಾಲೇಜ್ ಬಸ್ ಸ್ಟ್ಯಾಂಡ್ ಮ್ಯಾಗಿನ ಹೆಂಗ್ ಹಾದ್ ಹೋತಾರ, ಒಬ್ಬೊಬ್ರು ನಾವ್ ಬಿಡಂಗ ಪ್ರಶ್ನೆ ಅಂದಾರ ಅವ್ರು. ನಮ್ಮ ಹೆಣ್ಮಕ್ಳು ಹೆಂಗ ನಾವ್ ಕಾಲೇಜ್ ಕಳ್ಸೋದ್ರಿ, ಗಂಡ್ ಮಕ್ಳನ್ನ ಹೆಂಗ್ ಹೊರಗ್ ಕಳ್ಸೋದ್ರಿ? ಅವ್ರನ್ನ ಬಿಡಂಗಿಲ್ಲ, ನಾವ್ ಕೊಲ್ತೇವ್ ಅನ್ಕದಾರ್ರಿ. ನಮ್ಮ ಮಕ್ಕಳನ್ನ ಯಾರು ಇದನ್ ಮಾಡಾರ? ಏನ್ರ ಆಯ್ತಂದ್ರ ಅವ್ರ ಕಾರಣ ರೀ ನಮ್ಮ ಮಕ್ಳಿಗೆ ರೀ. ಯಾರು ಮಾಡಿ ಅವ್ರನ್ನ ಹೆಸರು ತಗೋರ್ನ ಅವ್ರು ಅವ್ರನ್ನ ನೀವು ಅರೆಸ್ಟ್ ಮಾಡ್ಕೊಂಡ್ ಹೋಗ್ಬೇಕ್ರಿ ಸರ್. ಇಷ್ಟೆಲ್ಲ ಹೇಳ್ದಾರ ಅಂದ್ಬಳಕ ಅವ್ರ ಮಾಡೋರ್ದಾರ ಸರ್. ನಮ್ಮ ಮಕ್ಳಿಗೆ ದೋಖಾ ರೀ. ಯಾರು ಮಾಡಿಲ್ಲ ಸರ್. ಎಲ್ಲಾರು ಕೂಡ ನೀವು ಎಲ್ಲಾರನ್ನ ಅವ್ರ ಒಳಗ್ ಹಾಕ್ಬೇಕ್ರಿ, ನಮ್ಗೆ ನ್ಯಾಯ ಕೊಡಿಸ್ಬೇಕ್ರಿ ಸರ್ ನೀವು. ಹಾ ರೀ ಸರ್. ಇದು ಅಂಬೇಡ್ಕರ್ ಬಾಬಾ ಸಾಹೇಬ್ ಏನ್ ಮಾಡ್ಯಾರ ನೋಡ್ರಿ ಸರ್, ಆತರ ನೀವು ನ್ಯಾಯ ನಮಗ್ ಕೊಡ್ಸಕ್ಬೇಕ್ರಿ.
ನಿಮ್ಮ ಹೆಸರು ಏನಿದೆ?
ಗೀತಾ ಸುರೇಶ್ ಕಾಂಬೇರಿ, ಶಮನೇವಾಡಿ ರೀ.
ಹ್ಮ್.
ಕಾಂಬ್ಳಿ ರೀ, ಶಂಕರ್ ಕಾಂಬ್ಳಿ ರೀ, ಶಮ್ನಿವಾಡಿ ರೀ.
ಹ್ಮ್. ಏನೇನಾಗೈತೆ?
ಅಂಬೇಡ್ಕರ್ ಜಯಂತಿ ನಡ್ದಿತ್ತು ರೀ.
ಹ್ಮ್.
ಜಯಂತಿ ನಡ್ದ ಹುಡುಗರೆಲ್ಲ ಚಿಕ್ಕೋ ಇದಕ್ಕೆ ಸದಲ್ಗಾಕ್ ಹೋಗಿದ್ರು ನೋಡಕ್ರಿ.
ಹ್ಮ್.
ನೋಡಕ್ ಹೋಗೋಣ ಗಲ್ಯಾಗ ಹುಡುಗರು ಇಲ್ಲಾಗಿದ್ದು ರೀ. ಇಲ್ಲ ಅದ್ ಮತ್ತಿಗೆ ನಮ್ಮ ಪೂರ್ಯದಾಗ ಕೇಕ್ ಕಟ್ ಮಾಡ್ಕತಿದ್ದೀವ್ರಿ ನಾವು, ನನ್ನ ಮೊಮ್ಮಗಳ್ರಿ.
ಹ್ಮ್.
ಮಾಡ್ಕತನ ಏನ್ ಮಾಡಿದ್ರು, ದಂಗೆ ಮಾಡ್ಕೊ ಕೂಗ್ ಹೊಡ್ಕೊತ ಬಂದ್ರಿ.
ಹ್ಮ್.
ಕೂಗ್ ಯಾಕೆ ಹೊಡಿಕಾರು, ದಂಗೆ ಯಾಕೈತಿ ಹೊರಗೆ ಬಂದಿವ್ರಿ ನಾವು.
ಹ್ಮ್.
ಹೊರಗೆ ಬರ್ಸಿಗೆ ಕಲ್ಲು ಒಕ್ಕತ್ರಿ ಇಲ್ಲಿ ಭಾರತನ ಮನಿ ಮ್ಯಾಗ ಕಲ್ಲು ಹೋಗದ್ರು.
ಹ್ಮ್.
ಕಲ್ಲು ಒಕ್ಕತನ ಕಲ್ಲು ಹೋದಾಗ ನಮ್ಮ ಹುಡುಗನ ಜಗ್ಗಿರಿ. ಅದು ಕ್ರಿಕೆಟ್ ನೋಡ್ಕೊತ ಕೂತಿತ್ರಿ ಮೊಮ್ಮಗನ.
ಹ್ಮ್. ಹ್ಮ್.
ಕ್ರಿಕೆಟ್ ನೋಡ್ಕೋತ ದಂಗೆ ಹಾಕತನ ಹೊರಗೆ ಬತ್ತನ ಆ ಹುಡುಗನ ಜಗ್ಗಿ ಬಡದ್ರಿ ನನ್ನ ಮೊಮ್ಮಗನ.
ಹ್ಮ್. ಹ್ಮ್.
ಜಗ್ಗಿ ಬಡದ್ರ ಬಡದ್ರ ಅವನು ಓತ್ ಒಳಗೆ ಹಾಕುಸಿಗೆ ಮುದುಕಿ ಅವ್ರ ಅವ್ರಿ ಬಂದಳ್ರಿ. ಆಕಿನ ತ ಒಳಗೆ ಹಾಕುಸಿಗೆ ಅಂದ್ರೆ ನನಗೊಂದು ಗುಡ್ಗಾಲಿ ಕಲ್ಲು ಬ ಬಡಿತ್ರಿ.
ಹ್ಮ್.
ಹಾಂ, ಮನಿ ಮ್ಯಾಗ ಕಲ್ಲ ಮತ್ತು ಕಟ್ಟಿಗೆ ನೋಡ್ಬೇಕ್ರಿ.
ಹ್ಮ್.
ಯಾನ್ ಒಂದು ಧಣ್ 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 ಮಾಡ್ಕತ್ರು ಮತ್ತು ಕೂಗ್ ಹೊಡೆದು ಅಗದಿ ಹಿಂಗೆ ದಂಗೆ ಮಾಡ್ಕೊತ ಹೊಂಟಿರಿ.
ಹ್ಮ್.
ಹ್ಞೂ ಅಂಬೇಡ್ಕರ್ ಫೋಟೋ ಡಬ್ ಹಾಕಿದಾರ್ರಿ.
ಅಂಬೇಡ್ಕರ್ ಫೋಟೋ ಏನು ನುಕ್ಸಾನ್ ಮಾಡಿದ್ದಾರೆ?
ಎಲ್ಲ ಗೇಟ್ ಎಲ್ಲ ಉಳ್ಸಿ ಹೋಗಿದಾರ್ರಿ. ಒದ್ ಲೈಟಿಂಗ್ ಮಾಳ ಹರಿದು ಹೋಗಿದಾರ್ರಿ. ಎಲ್ಲ ಖಲಾಸ್ ಘಟರ್ದಾಗ ಬೀದಾವ್ರಿ. ಇನ್ನಾದ್ರ ಬಿ ಮಾಳ್ಗಳು. ಹಾಂ, ಅದಕ್ಕೆ ನಾವೇನು ಕೈ ಹಚ್ಚಿಲ್ರಿ. ಹಾಂ, ಎಲ್ಲ ಖಲಾಸ ನುಕ್ಸಾನ್ ಮಾಡಿದಾರ. ಮತ್ತು ಬುದ್ಧನ ಮೂರ್ತಿ ಬಿ ಒಡ್ದಾರ, ಡಬ್ಬ ಬಿದ್ದೈತ್ರಿ.
ನಿಮ್ಮ ಹೆಸರೇನ್ರಿ?
ನಿಮ್ಮ ಹೆಸರೇನ್ರಿ?
ಬಿಜಲ ಕಾಂಬ್ಳಿ ರೀ ಶಂಕರ್.
ಓಕೆ, ಮತ್ತೆ ಯಾರು ಮಾತಾಡ್ತಾರೆ?
ಹ್ಞೂ.
ಮತ್ತೆ
ಭಾರತಿ ರೀ, ಭಾರತಿ ತುಕಾರಾಮ್ ಕಾಂಬ್ಳೆ ರೀ, ಶಮನೇವಾಡಿ.
ಹಾ ಹೇಳಿ.
ಜ್ಯೋತ್ ತರಾಕ್ ಹೋಗಿರಿ ಮನ್ಗಾವ್ಕ ನಮ್ಮ ಹುಡುಗರ. ಜ್ಯೋತ್ ತರುತ್ನ್ಯಾಗ ಬಸ್ ಸ್ಟ್ಯಾಂಡ್ ಮ್ಯಾಗ ಪಟಗಡಿ ಆರ್ಸತ್ನಾಗ ಪಟಗಡಿ ಕಿಡಿ ಜರ ಹಾರಿತನ ನಮ್ಮ ಹುಡುಗರು ಬೇದನ. ನಮ್ಮ ಹುಡುಗರು ಏನ್ ಮಾಡುದು, ಒಂದ್ ಹುಡುಗ ಒಂದ್ ಪೆಟ್ಟು ಬಡದ್ರು. ಅದ್ರ ಕಾಲಾಗ ಒಳಗ್ ಬಂದ್ರು. ನಾವು ಕಾರ್ಯಕ್ರಮ ಎಲ್ಲ ಮುಗಿಸಿದ್ವು. ಅವಾಗ ಯಾವ ತೊಂದ್ರೆ ಕೊಟ್ಟಿಲ್ಲ ಅವ್ರ. ಏನಿಲ್ಲ, ಕಾರ್ಯಕ್ರಮ ಎಲ್ಲ ಮುಗಿಯೋಣ ಮಾಡೋಣ ಸಂಜೆ ಕಡೆಸಿ ನಮ್ಮ ಹುಡುಗರೆಲ್ಲ ಪರಊರಿಗೆ ಹೋದು. ಆಯ್ತು, ಅವ್ರೆಲ್ಲರೂ ಮನೆಗೆ ಬಿಟ್ಟು ಬಂದ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟಿದಾರು. ಮನೆಗಲ್ಲಾಗೆಲ್ಲ ಲುಸ್ಕಾನ್ ಮಾಡಿದಾರ್ರಿ.
ಅವ್ರ ಹೆಸರು ಏನು ಗೊತ್ತದವ್ರು?
ಆ ಹೇಳ್ರಿ, ಯಾನ್ ರಾತ್ರಿಯಾಗ ಗೊತ್ತಾಗೋದ್ರಿ ಸರ? ಹಿಂಗಾಗೈತ್ ನೋಡ್ರಿ.
ಸುಮಾರು ಎಷ್ಟು ಜನ ಅದ್ರಿ?
ಹಾ, ಯಾನ್ರ ಪಂಚೀಸ್ ಇಪ್ಪತ್ತು ಮಂದಿ ಇದ್ರು.
ಎಷ್ಟು ಜನ ಅದ್ರಿ?
ಬ- ಮಂದಿ ಭಾಳ ಇದ್ರು ಬಿಡ್ರಿ. ಏ ಗಪ್ ಗಪ್, ಬಡ್ಯಾವ್ರ ಗಪ್, ಬಡ್ಯಾವ್ರ ಬಡ್ಯಾವ್ರ ಅಟ್ಟ ಹಿಂದಿನ ಮಂದಿ ಏನ್ ಮಟ್ಟ ದಿಗ ಐತ್ರಿ ಖರೆ. ಹಿಂಗಾಗೈತ್ ನೋಡ್ರಲ್ಲ. ಹಾ, ಹೇಳಿದಾರ್ರಿ.
ಹೆಸರು ಹೇಳಿದಾರೆ.
ಹಾ, ಹೆಸರು ನಮ್ ಹೆಂಗ ಹೆಂಗಸ ಮನ್ಸರಿಗೆ ಯಾನ್ ಗೊತ್ತಾಗೋದ್ರಿ? ಹಿಂಗೆಲ್ಲ ಆಗೈತ್ ನೋಡ್ರಿ.
आमचं का- काय करायचं ते करा आमच्या समाजाला. हा, आणि आम्ही काय अन्याय काय केला असला तर आम्हाला त्यांनी करून द्या. आणि आम्ही आम्ही रोज उठून त्यांच्या बांधायला जातो, खरं त्यांनी अन्याय त्यांना आम्हाला केलेला आहे ते साहेब. हा, फोटो काढून घेऊन गेल्या त्यांनी. हा, फोटो काढून गेल्या, सगळं लायटिंग सगळं.
ನಾವು
ಅನ್ಯಾಯ.
आमचं उमा सर्जेराव कांबळे.
ಈಗ ನಿಮಗೆ ಶಮನೆ ಒಡೆಯಾಗ
आम्ही शेमडेवाडी.
ಕುಟ್ಲ. ಓಕೆ,
ಇವ್ರಿಗೆ ನ್ಯಾಯ ಸಿಗಲಿ ಏನೋ ಹೇಳ್ರಿ.
हा.
ಮುಂದೆ ಪ್ರತಿಭಟನೆ ಮಾಡ್ತಾರೋ, ಉಪವಾಸ ಮಾಡ್ತಾರೋ, ಏನ್ ಮಾಡ್ತಾರೋ ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ನಾವು ಉಪವಾಸ ಉಪವಾಸ ಸತ್ಯಾಗ್ರಹ ಮಾಡ್ತೇವ್ರಿ ಸರ್. ನಾವು ನಮ್ಮ ಸಮಾಜ ನ್ಯಾಯ ಸಿಗದಿಲ್ರಿ, ನಾವು ಉಪವಾಸ ಸತ್ಯಾಗ್ರಹ ಮಾಡೋರ್ ನಾವು. ಹೇಳ್ರಿ, ಯಾಕೆ ನಮ್ಗೆ ಹಿಡ್ದಿನ ತಕ ನಾವು ಎಷ್ಟು ಮುದುಕರಾದ್ರ ಇನ್ನ ತಕ ಆಗೋಲಾಗಿದ್ರಿ ಹಂಗ. ಈ ಜಾಗ ಈ ಸಲ ಅವ್ರು ಎಲ್ಲ ಮೀಟಿಂಗ್ ಮಾಡ್ಕೊಂಡ್ ಬಂದಾರ ನಮಗ. ಮತ್ತ ನಾವ್ ಸತ್ಯಾಗ್ರಹ ಮಾಡ್ಕೊಂಡು ತಯಾರಿದೇವ್ರಿ ನಾವು. ಏನ್ರಿ, ನಾವು ಉಪವಾಸ ಸತ್ಯಾಗ್ರಹ ಮಾಡ್ತಾ ತಯಾರಿದೇವ್ರಿ ನಾವು. ನಮಗ್ ನ್ಯಾಯ ದೊರಕಿಸ್ಬೇಕು ನೀವೆಲ್ಲ ಕೂಡಿ.
ಬೇಕ್ರಿ ನಾವ್.
ಏನ್ರಿ, ಹಾ, ರಾಜಶ್ರೀ ಬಾಸಾಬ್ ಕಾಂಬ್ಳೆ, ಶಮನೇವಾಡಿ.
ಹಾ, ನ್ಯಾಯ. ಹಾ.
ಸರಿಯಾಗಿ ಹೇಳ್ಬೇಕು. ಒಂದು ನಿಮಿಷ, ಗಡ್ಬಡಿ ಮಾಡ್ಬೇಡ, ಆರಾಮ್ ಮಾತಾಡು.
ಮಾತಾಡ ಮಾತಾಡ.
ನಾವು ಆಲ್ ಕರ್ನಾಟಕ ಹೋರಾಟ ಮಾಡೋರು. ಯಾಕೆ ಹೇಳ್ರಿ, ನಮ್ಮ ಅಂಬೇಡ್ಕರ್ ಅನ್ಯಾಯ ಆಗೈತ್ರಿ ಸರ್. ಏನ್ರಿ, ನಮ್ಮ ಅಂಬೇಡ್ಕರ್ ಅನ್ಯಾಯ ದೊರಕಿಸಿ ಕೊಡೋ ತಕ ನಾವು ಹೋರಾಟ ಮಾಡವ್ರ.
Thank you.
ಓಕೆ.